ಯಾವ ಆಹಾರಗಳನ್ನೆಲ್ಲ ನಾವು ಮಕ್ಕಳಿಗೆ ಕೊಡಬಾರ್ದು ಅಂತ ಹೇಳಿ. ಮಕ್ಕಳು ಅಂತ ಹೇಳಿದ್ರೆ ಐದು ಆರು ವರ್ಷದವರೆಗಲ್ಲ, ಇಲ್ಲಿ ನಾನು ಇನ್ ಜನರಲ್ ಆಗಿ ಒಂದು ಹತ್ತು ಹನ್ನೆರಡು ವರ್ಷದವರೆಗಿನ ಮಕ್ಕಳಿಗೋಸ್ಕರ ಹೇಳ್ತಿರೋದು. ಹತ್ತು ಹನ್ನೆರಡು ವರ್ಷ ಆದ್ಮೇಲೆ ಇದೆಲ್ಲ ಆಹಾರ ಕೊಡ್ಬೋದಾ? ಆಹಾ, ಆದಷ್ಟು ಕಮ್ಮಿ ಕೊಟ್ಟರೆ ಒಳ್ಳೇದು, ಎಲ್ಲ ಲಿಮಿಟ್ ಅಲ್ಲಿ ಇದ್ರೆ ಒಳ್ಳೇದು ಅಂತ ಹೇಳಿ. ಸೊ ಫಸ್ಟ್ ತ್ಯಜಿಸಬೇಕಾದ ಆಹಾರ ಲಿಸ್ಟ್ ಅಲ್ಲಿ ಬರುವಂಥದ್ದು ಮೈದಾದಿಂದ ಮಾಡಿದ ಆಹಾರಗಳು, ಅಂದ್ರೆ ಬ್ರೆಡ್, ಬಿಸ್ಕೆಟ್, ಬಟರ್, ರಸ್ಕ್ ಅವುಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು. ಯಾಕೆ ಅವಾಯ್ಡ್ ಮಾಡಬೇಕು? Because ಇದೆಲ್ಲ ಆಹಾರ ಮೈದಾದಿಂದ ಮಾಡಿದ ತಿಂಡಿಗಳನ್ನೆಲ್ಲ ತಿಂದಾಗ ಮಕ್ಕಳಿಗೆ ಬೇಗ ಹೊಟ್ಟೆ ನೋವಾಗ್ತದೆ. ಹೊಟ್ಟೆ ನೋವು ಅದು ಜಸ್ಟ್ ಅವ್ರು ಹೇಳುವಂತ ಮಾತು. ಆಕ್ಚುಲಿ ಏನಾಗ್ತದೆ ಅವರ ಬಾಡಿಯಲ್ಲಿ, ಅವರ ಡೈಜೆಸ್ಟಿವ್ ಸಿಸ್ಟಮ್ ಅಥವಾ ಜೀರ್ಣ ಪ್ರಕ್ರಿಯೆ ಏನುಂಟು ಅದು ಕುಂಠಿತವಾಗ್ತದೆ. ಇದರಿಂದ ಅವರಿಗೆ ಮಲಬದ್ಧತೆ, ಹೊಟ್ಟೆ ಉಬ್ಬರ ಮತ್ತೆ ಎಸಿಡಿಟಿ ತರ, ಅಂದ್ರೆ ಹೊಟ್ಟೆ ಉರಿಯಲಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ ಅಂತೇಳಿ. ಮತ್ತಿನ್ನೊಂದು, ಅವರು ತಿಂದ ಆಹಾರ ಅವರಿಗೆ ಸರಿ ರೀತಿಯಲ್ಲಿ ಜೀರ್ಣವಾಗುವುದಿಲ್ಲ. ಇನ್ನೊಂದು ಸೆಕೆಂಡ್ ಆಹಾರ ಯಾವುದು ಅಂತ ಹೇಳಿದ್ರೆ ಐಸ್ ಕ್ರೀಮ್. ಐಸ್ ಕ್ರೀಮ್ ಎಲ್ಲ ಮಕ್ಕಳಿಗೆ ಇಷ್ಟ, ಯಾವ ಮಕ್ಕಳು ಸಹ ಬೇಡ ಅಂತ ಹೇಳುವವರಲ್ಲ ಐಸ್ ಕ್ರೀಮಿಗೆ. ಆದ್ರೆ ಐಸ್ ಕ್ರೀಮ್ಸ್ ಅಲ್ಲಿ ಹೆಚ್ಚಾಗಿ ಈಗೀಗ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಡ್ ಮಾಡ್ತಾರೆ. ಇನ್ನೊಂದೇನಾಗ್ತದೆ, ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಆಡ್ ಮಾಡ್ತಾರೆ. ಅದಲ್ಲದೆ ಅವರಿಗೆ ಈ ಐಸ್ ಕ್ರೀಮ್ಸ್ ತಿಂದಾಗ, ಐಸ್ ಕ್ರೀಮ್ಸ್ ಯೂಶುವಲಿ ನಮ್ಮ ದೇಹದ ಉಷ್ಣಾಂಶಕ್ಕಿಂತ ಕಮ್ಮಿ ಟೆಂಪರೇಚರ್ ಅಲ್ಲಿ ಇರ್ತದೆ. ಸೊ ಕಮ್ಮಿ ಟೆಂಪರೇಚರ್ ಅಲ್ಲಿ ಇರುವಾಗ ಏನಾಗ್ತದೆ, ನಮ್ಮ ದೇಹಕ್ಕೆ ಅದನ್ನು ಜೀರ್ಣ ಆಗ್ಲಿಕ್ಕೆ ತುಂಬಾ ಸಮಯ ತಗೊಳ್ತದೆ. ಇದರಿಂದ ಹೆಚ್ಚಾಗಿ ಮಕ್ಕಳ ಜೀರ್ಣಶಕ್ತಿ ಸ್ಲೋ ಆಗ್ಕೊಂಡು ಹೋಗ್ತದೆ. ದಿನಾ ಐಸ್ ಕ್ರೀಮ್ ತಕೊಳ್ಳೋರದ್ದು ಇನ್ನೂ ಸ್ಲೋ ಆಗಿ over a period of time, ಅಂದ್ರೆ ತುಂಬಾ ಸಮಯ ಆದ್ಮೇಲೆ ಅವರಿಗೆ ಹೊಟ್ಟೆಗೆ ಸಂಬಂಧಿತ, ಉದರ ಸಂಬಂಧಿತ ಸಂಬಂಧ ಸಮಸ್ಯೆಗಳು ಜಾಸ್ತಿ ಆಗುವ ಚಾನ್ಸಸ್ ತುಂಬಾ ಇರ್ತದೆ ಅಂತ ಹೇಳಿ. ಥರ್ಡ್ ಐಟಮ್ ಅವರಿಗೆ ಅವಾಯ್ಡ್ ಮಾಡ್ಬೇಕಾದಂತೂ ಜಂಕ್ ಫುಡ್. ಈಗ ಅಂತೂ ಎಲ್ಲ ಮಕ್ಕಳಿಗೆ pizza, burger, French fries, nachos ಅಂತ ಐಟಮ್ಸ್ಗಳು ಹೆಚ್ಚು ಇಷ್ಟ ಮಕ್ಕಳಿಗೆ. ಮನೇಲಿ ಮಾಡಿದ ಆಹಾರಕ್ಕಿಂತ ಅವುಗಳು ಮಕ್ಕಳು ಅದನ್ನು ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಬಟ್ ಏನ್ ಮಾಡ್ತದೆ, ಸೇಮ್ ಇದರಲ್ಲಿ ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ಸ್, ಪ್ರಿಸರ್ವೇಟಿವ್ಸ್ ಜಾಸ್ತಿ ಇನ್ಕ್ಲೂಡ್ ಮಾಡಿರ್ತಾರೆ. ಇನ್ನೊಂದೇನಾಗ್ತದೆ, ಅದು ಮಕ್ಕಳ ಆರೋಗ್ಯಕ್ಕೆ ಒಳ್ಳೇದಲ್ಲ ಆ ಆಹಾರ. ಅವರ ಡೈಜೆಸ್ಟಿವ್ ಸಿಸ್ಟಮ್ ಆಗಿರ್ಲಿ, ಅವರ ಫಿಸಿಕಲ್ ಹೆಲ್ತ್, ಅವರ ಮೆಂಟಲ್ ಹೆಲ್ತ್, ಮೂರು ಇದರಲ್ಲಿ ಸಹ, ಮೂರು ಆಸ್ಪೆಕ್ಟ್ ಅಲ್ಲಿ ಸಹ ಅವರಿಗೆ ತುಂಬಾ ಎಫೆಕ್ಟ್ ಆಗ್ತದೆ ಅಂತ ಹೇಳಿ ಈ ಜಂಕ್ ಫುಡ್ಗಳೆಲ್ಲ ತಿನ್ನೋದು. ಸೊ ಇದು ಮೇನ್ ಆಗಿ ತ್ಯಜಿಸಬೇಕಾದಂತ ಆಹಾರಗಳು ಮಕ್ಕಳಿಗೆ. ಮೈದಾದಿಂದ ಮಾಡಿದ್ದು, ಐಸ್ ಕ್ರೀಮ್ ಮತ್ತು ಎಣ್ಣೆ, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳು ಅಥವಾ ಜಂಕ್ ಫುಡ್ ಐಟಮ್ಸ್, ಪ್ರಿಸರ್ವೇಟಿವ್ಸ್ ಯಾವುದ್ರಲ್ಲೆಲ್ಲ ಆ್ಯಡ್ ಮಾಡ್ತಾರೆ ಅದನ್ನು ಅವಾಯ್ಡ್ ಮಾಡಬೇಕು.